ಭಿನ್ನಾಭಿಪ್ರಾಯಗಳು ಎಲ್ಲ ಇದ್ದರೆ ಅದೊಂದು ದೇವತಾ ಕಾರ್ಯಕ್ಕೆ ಸಂಬಂಧಪಟ್ಟು ಮುಂದುವರ್ಸ್ಕೊಂಡು ಹೋಗಬೇಕು. ಈಗ ನಾಲ್ಕು ಜನ ಒಟ್ಟು ಸೇರಿ ಆದ ನಂತರ ಒಂದೇ ಮನೆಯಲ್ಲಿರುವಂತಹ ಒಂದು ಇಬ್ಬರು ಮೂರು ಜನ ಇದ್ದರೂ ಸರಿ ಇರುವುದಿಲ್ಲ ಕೆಲವು ಸತಿ, ಆದಂಥ ಕಾಲ ಇದೆ. ಅಂಥ ಸಮಯದಲ್ಲಿ ಒಂದಷ್ಟು ಜನ ಸೇರಿಕೊಂಡು ಮಾಡುವಾಗ ಲೋಕವು ಭಿನ್ನ ರೂಪ, ಒಬ್ಬರದ್ದು ಅಭಿರುಚಿ ಮತ್ತೊಬ್ಬನಿಗೆ ಇಷ್ಟ ಆಗುತ್ತೆ. ಅದು ಸಾಧಾರಣವಂತ ಮನುಷ್ಯ ಸ್ವಭಾವ. ಹಾಗೆಲ್ಲ ಏನಿದ್ರೂ ಸಹ ಅದನ್ನು ದೇವತಾ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನಿಮ್ಮ ವೈಯಕ್ತಿಕ ಒಂದು ಕಲಹ ಭಿನ್ನಾಭಿಪ್ರಾಯಗಳನ್ನು ಲಗಾವು ಮಾಡಲಿಕ್ಕೆ, ಅದರ ಅಕೌಂಟೇ ಬೇರೆ, ಇದರ ಅಕೌಂಟೇ ಬೇರೆ. ಇಲ್ಲಿ ದೇವರದ್ದು ಕೆಲಸಕ್ಕೆ ನೀವು ಬಂದಾದ ನಂತರ ನಿಮ್ಮ ಎಂತ ಇದ್ದರೂ ಸಹ ಅದನ್ನು ನೀವು ನೆನಪು ಮಾಡ್ಕೊಳ್ಳಿಕ್ಕೆ ಒಂದು ಅಲ್ಪಕಾಲದ ಹೆಸರು ಮುಖ್ಯ ಅಲ್ಲ. ಹಾಗಾಗಿ ಇದು ತ್ಯಾಗ ಯಾಕೆ ಮಾಡಬೇಕು ಅಂದರೆ ಈ ಉದ್ದೇಶ. ಇಲ್ಲಿಂದ ನೀವು ಪುಣ್ಯವನ್ನು ಮನೆಗೆ ತಗೊಂಡು ಹೋಗ್ಬೇಕು. ಇಲ್ಲೇ ನೀವು ಕೆಲಸ ಮಾಡಿ ಇಲ್ಲೇ ಒಂದು ಹೆಸರು ಕೀರ್ತಿ ಪಡ್ಕೊಂಡು ಆ ಪುಣ್ಯ ಇಲ್ಲೇ ಖರ್ಚು ಮಾಡಿದ್ರೆ ಹಾಗಾಗಿ ಇರುವ ಪುಣ್ಯವನ್ನು ನೀವು ನಿಮ್ಮ ಮನೆಗೆ ತಗೊಂಡು ಹೋಗಿ ಆ ಪುಣ್ಯದಿಂದ ನಿಮ್ಮ ಮನೆಗೆ ಉದ್ಧಾರ ಆಗ್ತದೆ. ಹಾಗಾಗಿ ಇದು ಉದ್ದೇಶ, ದೇವತಾರಾಧನೆ ಮಾಡುವಂಥ ಉದ್ದೇಶ ಇದು ಹೊರತು ಮತ್ತು ಯಾವುದೇ ಬೇರೆ ಯಾವುದೇ ಕಾರಣಕ್ಕಾಗಿ ಮಾಡುವಂಥದ್ದು. ಹಾಗಾಗಿ ಇದೆಲ್ಲ ಮತ್ತು ಪದೇ ಪದೇ ಹೇಳಲಿಕ್ಕೆ ಬರೋದಿಲ್ಲ. ಗಮನದಲ್ಲಿ ಇಟ್ಟುಕೊಂಡು ಶ್ರದ್ಧೆ ಮತ್ತು ಭಕ್ತಿಯಿಂದ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡದೆ ಎಲ್ಲರೂ ಮುಂದುವರೆ. ದೇವ ಹೆಸರು ಪಟ್ಟಿ ಹೋಗುವ ದೇವರ ಇಷ್ಟದಿಂದ ನಿಮ್ಮ ಹೆಸರು ಪಟ್ಟಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವು ಬರ್ತಾರೆ. ಯಾಕಂದ್ರೆ ಈಗ ಇನ್ನೊಂದು ಒಂದು ಅರ್ಧ ಗಂಟೆ ಒಂದು ಬರೀ ಕೆಲಸ. ಹಾಂ,
ಅದೊಂದಿಗೆ ಮತ್ತೆ ನಿಂತೋಯ್ತು.
ಅಂದರೆ ಪ್ರಶ್ನೆ ಪ್ರಶ್ನೆ ಇಟ್ಟು ಮಾಡಿದ್ದ.
ಸುಮಾರು ಪೂಜೆ ಮಾಡಿದ್ವಿ. ಹಾ, ಪ್ರಶ್ನೆ ಇಟ್ಟೇ ಮಾಡಿದ್ವಿ.
ಹೌದು, ಪ್ರಶ್ನೆ ಇಟ್ಟೆ ಮಾಡಿ.
ಪ್ರಶ್ನೆ ಮೂರು ಸರಿ ಇಟ್ಟಿದ್ದೀವಿ.
ಆ
ಮೂರು ಸರಿ ಪ್ರಶ್ನೆ ಇಟ್ಟು ಆರೋಢ ಎಲ್ಲ ಪ್ರಶ್ನೆನೂ ಆಗಿದೆ.
ಹಾಂ,
ಎಲ್ಲ
ಅದರಲ್ಲಿ ಹಾಂ
ವಿಘ್ನಗಳೇ ಜಾಸ್ತಿ ಒಂದಾಯ್ತಾ. ಯಾರೇ ಪ್ರಶ್ನೆ ಇಡ್ಲಿ, ಅಷ್ಟಮಂಗಲ ಆರೋಢ ಎಲ್ಲಿ ಏನಿಟ್ಟರು ಮೂಲಸ್ಥಾನ ಯಾರೂ ಹೇಳಲಿಲ್ಲ ಒಂದು.
ಹೇಳಲಿಲ್ಲ. ಹ್ಞೂ
ಆಮೇಲೆ ಬಂದಿರೋಂಥ ಪುರೋಹಿತರೇನಿದ್ದಾರೆ ಅವರೆಲ್ಲ ಪೂಜೆಗಳನ್ನು ನಾವು ಮಾಡ್ತೀವಿ ಅಂತ ಎಲ್ಲದನ್ನೂ ಮಾಡಿದ್ದಾರೆ.
ಹ್ಞೂ
ಸ್ಥಳಕ್ಕೂ ಕಳಿಸಿದ್ದಾರೆ, ಧರ್ಮಸ್ಥಳಕ್ಕೆ ಕಳಿಸಿ, ಸುಬ್ರಹ್ಮಣ್ಯಕ್ಕೂ ಕಳಿಸಿದ್ದಾರೆ, ಮುಷ್ಟಿ ಕಾಣಿಕೆನೂ ಆಗಿದೆ.
ಮುಷ್ಟಿ ಕಾಣಿಕೆ ಎಲ್ಲದೂ ಮಾಡಿದ್ವಿ.
ಹಾಂ
ಆಮೇಲೆ ಇದಕ್ಕೆ ನಡೆಯುವಂಥ ಕೆಲವು ಏನು ಪೂಜೆಗಳು, ಸಾಹಿತ್ಯ ಪ್ರಾಯಶ್ಚಿತ್ತ ಹೋಮಾದಿಗಳು ಹಗಲು ರಾತ್ರಿ ಎಲ್ಲ ಮಾಡಿ
ಹಾಂ
ಆಮೇಲೆ ಅವ್ರು ಯಾರೋ ದೊಂಬ್ರು ಅವ್ರನ್ನ ಇಲ್ಲಿ
ಮುಗಿಸಿದ್ರು.
ದೊಂಬ್ರೊಬ್ಬ ಮಾಡ್ತಿದ್ರು ಅಂತ ಹೇಳಿ ಅವ್ರನ್ನ ಕಳಿಸಿ ಅವ್ರ ಹತ್ರ ಇಲ್ಲಿ ಕ್ಷಮೆ ಕೇಳಿ
ಕರೆಸಿ ಅವ್ರಿಗೇನೋ ದಾನ ಕೊಡಬೇಕು ಅಂದು ಅದ್ಯಾವುದೋ ಹೋಮ ಅದು ಎಲ್ಲ ಮಾಡಿದ್ದಾರೆ.
ಹಾಂ
ಹ್ಞೂ
ಇವ್ರು ದೊಂಬ್ರು ಕಾಲದಿಂದ ನಡ್ಕೊ ಬಂದಿದ್ದು, ದೊಂಬ್ರು ಇದರಲ್ಲಿ ವಿಘ್ನ ಆಗಿ ನಿಂತಿದ್ದು ಅಂತ ಇದೆಲ್ಲ
ಹಾಂ
ಅವ್ರಿಗೆ ಅವಮಾನ ಆಗಿ
ಆಗಿತ್ತು.
ಹಾಂ
ಅವ್ರಿಗೆ ಅವಮಾನ ಆಗಿ ಅವ್ರು ಶಾಪ ಹಾಕಿ ಹೋಗ್ಯಾರೆ ಅಂತ ಪ್ರಶ್ನೆಯಲ್ಲಿ ಬಂತು.
ಸ್ವೀಟ್ ಕೊಂಡ್ಕೊಂಡು ಹೋದ್ಮೇಲೆ ಅಲ್ಲಿಂದ ಪೂಜೆ ನಿಂತಿದೆ ಅಂತ.
ಅವ್ರನ್ನೂ ಕರೆಸಿ ಅವರಿಗೂ ಸಮಾಧಾನ ಪಡಿಸಿ ಎಲ್ಲ ಕಳಿಸಿದ್ದಾರೆ.
ಅಲ್ಲ, ಅದೆಲ್ಲ ದೋಷ ಪರಿಹಾರ ಆಗಿದೆ. ನೀವು ಇವತ್ತಿಗೆ
ಹಾ
ಹಾಂ ಎಲ್ಲ ಹಾಂ ಸರಿ.
ಕಂಡು ಬರಲಿಲ್ಲ, ಅದು ಅದೆಲ್ಲ ಪರಿಹಾರ ಆಗಿದೆ.
ಹ್ಞೂ ಹ್ಞೂ
ಈಗ ನೋಡಿ, ಬಾಧೆಗಳು ಅಲ್ಲಿ ತನಕ ಇದ್ದಂಥದ್ದು ಈಗ ಉಳಿದಂತ ಕೇಳಿದ್ರೆ ಮೇಲಿದ್ದಂಥ ಪ್ರೇತ ಬಾಧೆ ಪರಿಹಾರ ಆಗಲಿಲ್ಲ ಒಂದಿದು.
ಹಾಂ
ಈಗ ಮೇಲೆ ನಾವು ಹೇಳಿದ್ನಲ್ಲ, ಹಿಂದಿನ ಕಾಲದಲ್ಲಿ ಯುದ್ಧದಲ್ಲಿ ಹೋದದ್ದು ಅದು ಒಂದು.
ಹಾಂ
ಮತ್ತು ಮೂಲಸ್ಥಾನ ಸಂಕಲ್ಪ ಇಲ್ಲ.
ಅದು ದೊಡ್ಡದು ಎಲ್ಲಕ್ಕಿಂತ. ಪ್ರೇತ ಬಾಧೆ ಎಲ್ಲ ಸಾವಿರ ಇರಲಿ, ಅದು ದೊಡ್ಡ ಕಥೆಯಲ್ಲ. ದೇವರದ್ದು ಮೂಲ ಸಿಕ್ಕದೇ ಇದ್ದರೆ ನಿಮಗೆ ಬೇರು ಸಿಕ್ಕದೆ ನೀವು ಬೇರೆ ಕಡೆ ಎಷ್ಟು ನೀರು ಹಾಕಿರೋ ಪ್ರಯೋಜನ, ನಿಮಗೆ ಬೇರು ಸಿಕ್ಕಲೇ ಇಲ್ಲ ಎಷ್ಟು ಸಮಯ ಅಷ್ಟೆ.
ಹ್ಮ್.
ಹೌದೌದು, ಮೂಸರಿ ಇಟ್ಟರೆ ಸಿಕ್ಕಿರ್ಲ, ಅದು ಮೂಲ ಸಿಕ್ಕಿರ್ಲಿಲ್ಲ.
ಹಾಂ, ಈ ಮೂಲ ಇವತ್ತು ಸಿಕ್ಕಿದೆ, ಅದನ್ನು ತಗೊಂಡ್ಬರ್ಬೇಕು ಅಷ್ಟೆ.
ಸಿಕ್ಕಿದೆ.
ಅಂದ್ರೆ ಒಂದು ಗುರಿ ತೋರಿಸಿದ.